ಒಂದು ಸಣ್ಣ ಹಳ್ಳಿಯ ಅಂಚಿನಲ್ಲಿ ಒಂದು ದೊಡ್ಡ ಹಳೆಯ ಮರ ಇತ್ತು. ಆ ಮರ ತುಂಬಾ ಜಿಪುಣವಾಗಿತ್ತು. ಅದರ ಕೊಂಬೆಗಳಲ್ಲಿ ಹಣ್ಣುಗಳು ತುಂಬಿದ್ರೂ ಯಾರಾದರೂ ಹಣ್ಣು ತೆಗೆದುಕೊಳ್ಳಲು ಬಂದರೆ ಅದು ತನ್ನ ಕೊಂಬೆಗಳನ್ನು ಕುಣಿಸಿಕೊಂಡು ಯಾರಿಗೂ ಹಣ್ಣು ಬೀಳದಂತೆ ಮಾಡುತ್ತಿತ್ತು. ಒಂದು ದಿನ ಹಳ್ಳಿಯ ಮಕ್ಕಳು ಅಲ್ಲಿ ಆಟವಾಡಲು ಬಂದರು. ಅವರು ಹಣ್ಣು ಕೇಳಿದರು. ಆದರೆ ಮರವು ಕೋಪದಿಂದ ಎಲೆಗಳನ್ನು ಕದಲಿಸಿ, "ಇಲ್ಲ, ನನ್ನ ಹಣ್ಣುಗಳನ್ನು ಯಾರಿಗೂ ಕೊಡಲ್ಲ" ಎಂದಿತು. ಮಕ್ಕಳು ನಿರಾಶರಾದರು ಮತ್ತು ಹೋಗಿಬಿಟ್ಟರು. ಕೆಲವು ದಿನಗಳ ನಂತರ ಬಿಸಿಲು ತುಂಬಾ ಹೆಚ್ಚಾಯಿತು. ಮರದ ಎಲೆಗಳು ಒಣಗತೊಡಗಿದವು. ಅದರ ಬೇರುಗಳಿಗೆ ನೀರು ಬೇಕಾಯಿತು. ಆದರೆ ಹಳ್ಳಿಯ ಜನರು ಕೋಪದಿಂದ ಅದರ ಬಳಿ ನೀರು ಸುರಿಸಲಿಲ್ಲ. ಮರ ನೋವಿನಿಂದ ಕಂಗಾಲಾಯಿತು. ಆ ವೇಳೆಗೆ ಒಂದು ಸಣ್ಣ ಹುಡುಗಿ ಬಂದು ಅದರ ಬೇರುಗಳಿಗೆ ನೀರು ಸುರಿಸಿತು. ಮರವು ಆಶ್ಚರ್ಯದಿಂದ ಕೇಳಿತು, "ನಾನು ಜಿಪುಣನಾಗಿದ್ದರೂ ನೀನು ನನಗೆ ಸಹಾಯ ಮಾಡುತ್ತಿದ್ದೀಯಾ?" ಹುಡುಗಿ ನಗುತ್ತಾ, "ಇತರರ ತಪ್ಪುಗಳಿಂದ ನಾವು ತಪ್ಪು ಮಾಡಬಾರದು" ಎಂದಳು. ಮರವು ನಾಚಿಕೊಂಡು ತನ್ನ ಹಣ್ಣುಗಳನ್ನು ಎಲ್ಲರಿಗೂ ಹಂಚಿತು. ಹಳ್ಳಿಯವರು ಸಂತೋಷಪಟ್ಟರು.